ಹಾಂ, ನಮಸ್ಕಾರ ಸರ.
ನಮಸ್ಕಾರ ಸರ್. ಸರ್ ನಿಮ್ದು ಯಾವ ಊರು ಸರ್?
ನಮ್ಮದು ತಬ್ಕೊ ಹೊನ್ನಳ್ಳಿ ಸರ, ಕಲಘಟಗಿ, ಧಾರವಾಡ ಜಿಲ್ಲಾ, ಕಲಘಟಗಿ ತಾಲೂಕು ತಬ್ಕೊ ಹೊನ್ನಳ್ಳಿ ಅಂತ ಸರ್ ಮಾತಾಡೋದು. ನಾವು ಸಿದ್ದನಗೌಡ ಪಾಟೀಲ್ ಅಂತ ಮಾತಾಡೋದು.
ಯಾವ ಡಿಸ್ಟ್ರಿಕ್ಟ್ ಯಾವ ಡಿಸ್ಟ್ರಿಕ್ಟ್ ಸರ್?
ಧಾರವಾಡ ಜಿಲ್ಲಾ ಸರ.
ಧಾರವಾಡ ಜಿಲ್ಲಾ?
ಹಾಂ ಸರ, ಧಾರವಾಡ ಜಿಲ್ಲಾ, ಕಲಘಟಗಿ ತಾಲೂಕು ತಬ್ಕದ ಹೊನ್ನಳ್ಳಿ ಅಂತ ಸರ.
ಹ್ಞೂ ಹ್ಞೂ ಸರ್, ಏನಾಗಿದೆ ಸರ್ ನಿಮ್ಮದು? ಯಾವ ಸಂಘದ ಸಂಘದ ಸಮಸ್ಯೆ ಆಗಿದೆಯಾ?
ಸಂಘ ಧರ್ಮಸ್ಥಳ ಸಂಘದ್ದೇನು ಸಮಸ್ಯೆ ಇಲ್ಲ ಸರ. ಒಂದು I D F C bank ಒಳಗೆ ನಾನು ಲೋನ್ ತೊಗೊಂಡೇನಿ ಸರ.
ಹ್ಞೂ sir. ಹ್ಞೂ ಸರ್, ಹ್ಞೂ ಸರ್.
ಹಾಂ, ಅವ್ರದ್ದು ಐವತ್ತು ಸಾವಿರ ರೂಪಾಯಿ ನನಗೆ ಲೋನ್ ಕೊಟ್ರು ಸರ್ ಅವ್ರು.
ಹ್ಞೂ ಹ್ಞೂ ಹ್ಞೂ
ಹಾಂ, ಅದು ಐವತ್ತು ಸಾವಿರ ರೂಪಾಯಿ ಲೋನಿಗೆ ಎರಡು ಸಾವಿರದ ನಾಲ್ಕುನೂರ ಇಪ್ಪತ್ತೆಂಟು ರೂಪಾಯಿ ತಿಂಗ್ ಮಂತ್ಲಿ
ಹ್ಞೂ ಹ್ಞೂ
ಕಟ್ಟೋದಂತ ಹೇಳ್ಯಾರ ಸರ್ ಅವರು.
ಹ್ಞೂ ಹ್ಞೂ ಈಗ ಕಡಿಮೆ ಬರ್ತಾ ಇದ್ದೀರಾ ಸರ್?
ಹಾಂ, ಮೊದಲೇ
ಕಡಿಮೆ ಬರ್ತಾ ಇದ್ದೀರಾ ಏನು ನಿಲ್ತೀರಾ ಸರ್?
ಅದು ಮೊದಲು ಏನಂತ ಹೇಳ್ಯಾರ ಸರ, ಐವತ್ತು ಸಾವಿರ ರೂಪಾಯಿ ನೀವು ಲೋನ್ ತೊಗೊರಿ, ಅದು ಎಷ್ಟು ಇದು ಬರ್ತೈತಿ ನೋಡ್ಕೊಂಡು ನೀವು ಅಷ್ಟು ಕಟ್ಟುವಂತ್ರಿ ಅಂತ ಅಂತ ಹೇಳಿದ್ರು ಸರ. ಹಂಗಾರೆ ಅಷ್ಟೇ ಒಂದು ಎರಡು ಸಾವಿರ ಹದಿನೆಂಟು ನೂರು ರೂಪಾಯಿ ಬರ್ತೈತಿ ಅಂತ ನಾವು ಹೇಳಿದ್ವಿ ಸರ ಅಂತ ತಿಳ್ಕೊಂಡಿದ್ವಿ.
ಹ್ಞೂ ಹ್ಞೂ ಹ್ಞೂ
ಅವರು ಮುಂದೆ ಕಂತು ಕಟ್ಟುವಾಗ ಏನು ಹೇಳಿದ್ರು, ಎರಡು ಸಾವಿರದ ನಾಲ್ಕುನೂರ ಇಪ್ಪತ್ತೆಂಟು ರೂಪಾಯಿ ನೀವು ತಿಂಗಳ ತಿಂಗಳ ಕಟ್ಬೇಕು ನೋಡಿರಿ ಅಂತ ಹೇಳಿದ್ರು.
ಅಂದರೆ ಅಂದರೆ ಎಂಟುನೂರು ರೂಪಾಯಿ ಜಾಸ್ತಿ ಕೇಳ್ತಾ ಇದ್ದಾರೆ.
ನಾಲ್ಕುನೂರು ರೂಪಾಯಿ ಜಾಸ್ತಿ ಆತು ಸರ್ ಅದು.
ನಾಲ್ಕುನೂರು ರೂಪಾಯಿ ಜಾಸ್ತಿ ಹೇಳ್ತಾ ಇದಾರೆ. ಮತ್ತೆ ಅವಧಿ ಎಷ್ಟು ಕೊಟ್ಟಾರ ಸರ್? ಎರಡು ವರ್ಷ ಕೊಟ್ಟಾರ, ಒಂದು ವರ್ಷ ಕೊಟ್ಟಾರ ಸರ್? ಅದು
ಇಲ್ಲ, ಮೂರು ವರ್ಷ ಕಟ್ಬೇಕಂತ ಸರ.
ಜಾಸ್ತಿ ಆಗುತ್ತಲ್ಲ ಸರ್ ಮೂರು ವರ್ಷ ಅಂದ್ರೆ ಅಲ್ಲಿಗೆ?
ಹಾಂ ಸರ, ಈಗ ಅದನ್ನು ಲೆಕ್ಕ ಮಾಡಿದ್ರೆ ಐವತ್ತು ಸಾವಿರ ರೂಪಾಯ್ಗೆ ಎಂಬತ್ತೇಳು ಸಾವಿರ ರೂಪಾಯಿ ಚಿಲ್ಲರೆ ಆಕೈತೆ ಸರ ಈಗ ಅದು.
ಹ್ಞೂ ಅಲ್ಲ ಸರ್, ಬ್ಯಾಂಕಲ್ಲೇ ಈ ಥರ ಮಾಡಿದ್ರೆ ಹೆಂಗೆ ಸರ್?
ಹಾಂ sir, I D F C bank ಅಂತ ಅದು ಹಂಗೆ ಮಾಡ್ಯಾರ ಸರ.
ಹ್ಞೂ ಅಲ್ಲ
ಹೊಳ್ಳಿ ಅದಕ್ಕೆ ನಾನು ಅದಕ್ಕೆ ನಾ ಏನಂತ ಹೇಳಿದೆ, ನಮಗೆ ಈ ಥರ ಲೋನ್ ಆದ್ರೆ ನಮಗೆ ಬೇಡ ಬೇಡ, ನಿಮ್ಮ ಅಮೌಂಟು ನಾವು ನಿಮ್ಗೆ ಹೊಳ್ಳಿ ರಿಲೀಸ್ ಮಾಡಿಬಿಡ್ತೀವಿ, ತೊಗೊಂಬಿಡ್ರಿ ನಿಮ್ಮ ಅಮೌಂಟು ತಕೊಂಬಿಡ್ರಿ.
ಹ್ಞೂ
ಇಲ್ಲ ರೀ, ಹಂಗೆ ತಕ್ಕೊಳಕ್ಕೆ ಬರೋಂಗಿಲ್ಲ, ಒಂದು ಎರಡು ತಿಂಗ್ಳು ಕಟ್ಟುವ ಇದು ಮಾಡ್ಕೊರಿ, ಕಟ್ಟಿರಿ, ಆಮೇಲೆ ಹೊಳ್ಳಿ ರೀ ಇದು ಮಾಡುವಂತೆ ಅಂತ ಅಂತ ಹೇಳಿದ್ರು ರೀ.
ಹ್ಞೂ ಹ್ಞೂ ಅಲ್ಲ ಸರ್, ಈಗ ಅಲ್ಲ ಈಗ ಎರಡು ತಿಂಗಳು ಆದರೂ ಮತ್ತೆ ಏನಾದರೂ ಸಮಸ್ಯೆ ಆಯಿತಾ ಮತ್ತೆ ಈಗ?
ಹಾಂ ಸರ, ಈಗ ನಾನು ಒಂಬತ್ತು ಹತ್ತು ತಿಂಗ್ಳು ಕಟ್ಟೇನಿ ರೀ.
ಹ್ಞೂ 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 ಹ್ಞೂ
ಹಾಂ, ಹೊಳ್ಳಿ ಒಂದು ಈಗ ಮೂರನೇ ತಾರೀಕಿಗೆ ಅವ್ರಿಗೆ ಅಮೌಂಟ್ ನಾನು ಹಾಕಿ ಅಕೌಂಟ್ ತ್ರೂ ಹಾಕಿಡ್ಬೇಕು. ಅದು ಏನಾದರೂ ಮಾಡಿ ಅಕೌಂಟ್ ತ್ರೂ ಮೂರನೇ ತಾರೀಕಿಗೆ ಹಾಕಿಡಲಿಲ್ಲ ಅಂತಂದ್ರೆ
ಹ್ಞೂ ಸರ್. ಹ್ಞೂ ಸರ್.
ಅವರು ಒಂದು ತಾ ಅವತ್ತು ಬರೇ ಎರಡನೇ ತಾರೀಕಿಗೆ ಹಾಕಿಡ್ಬೇಕು ಸರ. ಎರಡನೇ ತಾರೀಕಿಗೆ ಹಾಕಿದ್ರೆ ಮೂರನೇ ತಾರೀಕಿಗೆ ಹಾಕೀನಪ್ಪ ಅಂತಂದ್ರೆ ದುಡ್ಡನ್ನು ಎರಡು ನೂರ ತೊಂಬತ್ತು ರೂಪಾಯಿ ನಂದು ಇದ್ರಂದ ಅಕೌಂಟ್ನಿಂದ ಕಟ್ ಮಾಡ್ಕೊತಾರೆ ಸರ.
ಅದೇ ಚೆಕ್ ಬೌನ್ಸ್ ಚಾರ್ಜಸ್ ತಗೊಂತಾ ಇದಾರೆ.
ಹಾಂ ರೀ ಸರ್. ಈಗ ಹೊಳ್ಳಿ ಹೋದ ತಿಂಗ್ಳು ಎಷ್ಟು ಕಟ್ ಮಾಡ್ಕೊಂಡಾರೆ ರೀ, ಎರಡು ದಿವಸ ನಾನು ಲೇಟ್ ಆಗಿ ಹಾಕಿದ್ದಕ್ಕೆ ಒಂಬತ್ತು ನೂರು ರೂಪಾಯಿ ನಂದು ಕಟ್ ಮಾಡ್ಕೊಂಡಾರೆ ರೀ.
ಸರ್ ಆಲ್ರೆಡಿ ಅಲ್ಲ ಸರ್, ಆಲ್ರೆಡಿ ಬಡ್ಡಿ ಬಡ್ಡಿ ಹಾಕ್ಬಿಟ್ಟು ನಿಮ್ಗೆ ಇಷ್ಟು ಇಷ್ಟು ಕಂತು ಅಂತ ಹೇಳಿದ್ದಾರೆ.
ಎಲ್ಲ ಎಲ್ಲ
ಮತ್ತೆ ನೀವು ಒಂದಿನ ಎರಡು ದಿನ ಲೇಟ್ ಆದರೂ ಒಂಬೈನೂರು ರೂಪಾಯಿ, ಬರೀ ಎರಡು ಸಾವಿರದ ನಾನ್ನೂರು ರೂಪಾಯಿ ಕಂತಿಗೆ ಒಂಬೈನೂರು ರೂಪಾಯಿ ಚಾರ್ಜ್ ಎಕ್ಸ್ಟ್ರಾ ಹಾಕ್ತಾರೆ.
ಹಾಂ ಸರ.
ಮತ್ತು ಇನ್ನೂರ ತೊಂಬತ್ತೊಂದು, ಅದು ಟೋಟಲ್ ಹನ್ನೆರಡು ಒಂದು ಹನ್ನೊಂದು ನೂರು ರೂಪಾಯಿ ಹೆಚ್ಚಿಗೆ ತಗೊಂತಿದ್ದಾರೆ.
ಹಾಂ ಸರ್. ಹಾಂ ಸರ, ಹಿಂಗೈತ್ರಿ ಈಗ. ಅದಕ್ಕೆ ಈ ಬ್ಯಾಂಕಿಗೆ ನಾವು ಏನಾದರೂ ಹೊಳ್ಳಿ ಅವ್ರ ಕೂಟಾಗ ಇದು ಮಾತಾಡ ಮಾಡಕ್ಕೆ ನಡಿತೈತಿ, ಇದು ಮಾಡಕ್ಕೆ ಆಕತಿ ಅವ್ರಿಗೆ ಏನ ಏನು ಮಾಡಬೇಕು ಅನ್ನೋದನ್ನು.
ಓಕೆ. ಅಲ್ಲ sir, fine H D F C ಅಂತ ಐತಲ್ಲ ಸರ್, ಬ್ಯಾಂಕ್ ಬ್ಯಾಂಕ್ ಲೋನ್ ಅಂತ ಕೊಟ್ಟಾರ, ನಿಮ್ಗೆ ಫೈನಾನ್ಸ್ ಲೋನ್ ಅಂತ ಕೊಟ್ಟಾರ ಸರ್ ಅವರು?
ಅವರು ಫೈನಾನ್ಸ್ ಲೋನ್ ಅಂತೆ, I D F C bank ಅಂತೇಳಿ ಫೈನಾನ್ಸ್ ಲೋನ್ ಅಂತ ಸರ್ ಅದು.
ಆದರೆ ನಿಮ್ಗೆ ವೈಯಕ್ತಿಕವಾಗಿ ಕೊಟ್ಟಿದ್ದಾರೆ, ಯಾವುದೋ ವೆಹಿಕಲ್ ಮೇಲೆ ಕೊಟ್ಟಿಲ್ಲ, ವೈಯಕ್ತಿಕವಾಗಿ ಕೊಟ್ಟ, ಪರ್ಸನಲ್ ಆಗಿ ಕೊಟ್ಟಿದ್ದಾರೆ ನಿಮಗೆ.
ಹಾಂ ಸರ್, ಸಿವಿಲ್ ಕೋರ್ಸ್ ಮೇಲೆ ನಮಗೆ ಲೋನ್ ಕೊಟ್ರು ಸರ್ ಅವರು.
ಹ್ಞೂ ಒಟ್ಟು ನೀವು ಅಪ್ಲೈ ಅಪ್ಲೈ ಮಾಡಿದ್ರೆ ಏನು ಅವರೇ ಬಂದು ನಿಮ್ಮ ಹತ್ರ ಕೊಟ್ಟಿದ್ರು ಸರ್?
ಹಾಂ ಸರ್. ಏ ಅವರ ಬಂದು ನಮ್ಮ ಕಡ್ಸಿ ನಾವು ಅವರು ನಾವು ಮೊದಲು ಅವರು ನಮಗೆ ಫೋನ್ ಹಚ್ಚಿದ್ರು ಸರ, ನಿಮ್ಮ ಸಿವಿಲ್ ಸ್ಕೋರ್ಸು ಚಲೋ ಐತಿ, ನೀವು ಲೋನ್ ತೊಗೋತೀರೇನು ಅಂತೇಳಿ.
ಹ್ಞೂ
ಇಲ್ಲ ರೀ ತೊ ಹಂಗಾರೆ ತೊಗೋತೀವಿ, ಎಷ್ಟು ಅಂತ ಕೇಳಿದ್ವಿ. ಅವ್ರು ತರ್ರ ಬರ್ರ ಹೇಳಿದ್ರು ಸರ.
ಹ್ಞೂ
ಹೇಳಿಂದ ತೊ ಬಂದ ಕಾರ್ಲೆ ಅವರ ಬಂದು ನಮ್ಮ ಪ್ಯಾನ್ ಕಾರ್ಡ ಅವು ಏನೇನೋ ಡಾಕ್ಯುಮೆಂಟ್ಸ್ ತೊಗೊಂಡು ಲೋನ್ ಅಕೌಂಟ್ಗೆ ಹಾಕಿದ್ರು ಸರ. ಮುಂದೆ ಅಕೌಂಟ್ ತ್ರೋನ ನಿಮ್ಮ ಮೂರನೇ ತಾರೀಕಿಗೆ ತಿಂಗಳ ತಿಂಗಳ ದುಡ್ಡು ಕಟ್ಟಾಕತಿ, ನೀವು ಅಕೌಂಟ್ನ್ಯಾಗ ಇಟ್ಟಿರಿ ಅಂತ ಹೇಳಿದ್ರು ಸರ.
ಹ್ಞೂ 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 ಅಲ್ಲ ಸರ್, ನೀವು ಹೇಳ್ಬೇಕು ಅಲ್ಲ ಸರ್, ಹೇಳ್ಬೇಕಂತ ನಮ್ ನೋಡಪ್ಪ, ನಾವು ಒಂದು ವರ್ಷಕ್ಕನ್ನ ಇಲ್ಲ ಒಂದು ವರ್ಷಕ್ಕೆ ಎರಡು ವರ್ಷಕ್ಕೆ ಆ ಥರ ನಾವು ಮಾಡ್ಕೊಡೋಕೆ ಆಗುತ್ತಾ ಅಂತ ಕೇಳ್ಬೇಕಾಗಿತ್ತು ಸರ್ ನೀವು.
ಇನ್ನು ಹಾಂ, ಹಂಗೆ ಮಾ ಇದು ಮಾಡು ಅಂತಂತಂದ್ರೆ ಸರ, ನಾಲ್ಕು ಮೂರುವರೆ ಪೋ ನಾಲ್ಕು ಸಾವಿರ ರೂಪಾಯಿ ಮಟ್ಟ ಕಟ್ಟು ಅಂತಾರೆ ಸರ್ ಅವರು.
ಹ್ಞೂ
ಮತ್ತು ಅದೇ ಲೆಕ್ಕನ ಸರ, ಭಾಳ ಅಂತಂದ್ರೆ ಎಪ್ಪತ್ತು ಎಪ್ಪತ್ತೈದು ಸಾವಿರ ರೂಪಾಯಿ
ಹ್ಞೂ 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 ಅಲ್ಲ ಸರ್, ಅಲ್ಲ ಸರ್, ನಿಮಗೆ ಮುಂಚಿತವಾಗಿ ಹೇಳಿದ್ರು ಸರ್ ಅವರು ಐವತ್ತು ಸಾವಿರಕ್ಕೆ ನಿಮ್ಗೆ ಎಷ್ಟು ಬಡ್ಡಿ ಆಗುತ್ತೆ, ಇಷ್ಟು ಪರ್ಸೆಂಟ್ ಬಡ್ಡಿ ಅದು ಆ ಥರ ಏನು ಹೇಳಿಲ್ವಾ?
ನಾವು ಕಟ್ಬೇಕು ಸರ. ಏನು ಹೇಳಿಲ್ಲ ಸರ್ ಅವರು.
ನೋಡಿ ಸರ್, ಈ ಥರ ಈಗ ಅಮಾಯಕರನ್ನ ಈ ಥರ ದಾರಿ ತಪ್ಪಿದ್ರೆ ಹೆಂಗೆ ಸರ್? ಈಗ ಇಷ್ಟಾಗುತ್ತಪ್ಪ ಬಡ್ಡಿ ಅಂತ ಹೇಳಿದ್ರೆ ಕ್ಲಿಯರ್ ಕಟ್ಟಾಗಿ ಹೇಳ್ಬಿಟ್ರೆ ನೀವು ಸಾಲ ಮಾಡ್ಬೇಕಾ ಬೇಡ ಅಂತ ಯೋಚನೆ ಮಾಡಿ ಕೈ ಬಿಟ್ಬಿಡ್ತೀರಿ, ಇಲ್ಲ ಬೇಕಾದ್ರೆ ತಗೊಂತೀರಿ.
ಹಾಂ ಸರ. ಹೌದು ಸರ.
ಹ್ಞೂ ಸರ್, ಕಾಲ್ ರೆಕಾರ್ಡ್ ಮಾಡಿ ಯೂಟ್ಯೂಬಲ್ಲಿ ಹಾಕ್ಬೋದಾ ಸರ್? ನಿಮ್ಮದು ಮೊದಲೇದು ರೆಕಾರ್ಡ್ ಆಗಿದೆ ಕಾಲು.
ಏನು ಸರ್?
ಮೊದಲು ಇವಾಗ ಏನು ಮಾತಾಡ್ತಿದ್ರೆ ಅವಾಗಿಂದ ಕಾಲ್ ರೆಕಾರ್ಡ್ ಆಗಿದೆ, ಯೂಟ್ಯೂಬಲ್ಲಿ ಹಾಕ್ಬೋದಾ ನಾವು? ಈ ಥರ H D F C bank ಅವರು ಇವರೇ ಫೋನ್ ಮಾಡಿಬಿಟ್ಟು ದುಡ್ಡು ಕೊಟ್ಟು ಬಡ್ಡಿ ಮುಂಚೆನೇ ಹೇಳ್ದಂಗೆ ಆಮೇಲೆ ಈ ಥರ ಬಡ್ಡಿ ಹೇಳಿ ಈ ಥರ ಕಟ್ಕೊಂತ ಇದ್ದಾರೆ, ಒಂದಿನ ಲೇಟ್ ಆದರೆ ಇಷ್ಟೊಂದು ಹೆಚ್ಚು ಹೆಚ್ಚುವರಿ ಅಮೌಂಟ್ ತಗೊಂತ ಇದ್ದಾರೆ ಅಂತ ಹಾಕ್ಬೋದಾ?
ಅಲ್ಲ, ಹಾಕಿ ಹಾಕಿ ಸರ್, ನಾವೇನು ಅದಕ್ಕೇನು ಇದು ಇಲ್ಲ. ನಾವು ಬೇಕಾದ್ರೆ ಅದಕ್ಕೆ ಅವ್ರಿಗೆ ಉತ್ತರ ಕೊಡೋಕ್ಕೂ ರೆಡಿ ಇದ್ದೀವಿ.
ಹ್ಞೂ ಹ್ಞೂ
ಆಮೇಲೆ ಅವ್ರ ಕೂಟಾಗ ನಾನು ಅವ್ರು ಫೋನ್ ಹಚ್ಚಿದಾಗ ಈ ಥರ ನೀವು ಮಾಡಿರಲ್ಲ ಅಂತ ಫೋನ್ ಕೇಳಿ ಹೇಳಿದ್ರೆ ಅವರು, ಇಲ್ಲ ರೀ ಹತ್ತು ನಿಮಿಷ ಬಿಟ್ಟು ನಾವು ನಿಮ್ಗೆ ಫೋನ್ ಫೋನ್ ಮಾಡ್ತೇವೆ, ಹತ್ತು ನಿಮಿಷ ಬಿಟ್ಟು ನಾವು ಕಾಲ್ ಮಾಡ್ತೇವೆ ಅಂತಂದು ಹೊಳ್ಳಿ ರಿಟರ್ನ್ ಫೋನೇ ಮಾಡಲ್ಲ ಅವರು.
ಹ್ಞೂ ಸರ್. ಹ್ಞೂ ಹ್ಞೂ ಸರ್.
ಆಮೇಲೆ ಹೊಳ್ಳಿ ರಿಟರ್ನ್ ಅವರು ಒಬ್ಬರು ಯಾರೋ ಸಾಲ ವಸೂಲಿಗೆ ಅಂತೇಳಿ ಬ ಫೋನ್ ಮಾಡ್ತಾಯಿದ್ರು ಸರ್.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಹೊಳ್ಳಿ ರಿಟರ್ನ್ ಫೋನ್ ಮಾಡಿದರೆ ಫೋನ ನನ್ನ ಬ್ಲ್ಯಾಕ್ ಲಿಸ್ಟ್ನಾಗ ಇಡ್ತಾರೆ ಸರ್.
ಹ್ಞೂ ಸರ್.
ಯಾಕಂತಂದ್ರೆ ಈ ಥರ ಲೆಕ್ಕ ಕೇಳ್ತೇನಲ್ಲ ನಾನು.
ಹ್ಞೂ ಹ್ಞೂ
ಹಾಂ
ನೋಡಿ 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 ಸರ್, ಇವಾಗ ನಿಮಗೆ ಒಂದು ಸಲಹೆ ಏನು ಹೇಳ್ಬೇಕಂದ್ರೆ ಸರ್, ಇದು ನೀವು ಐವತ್ತು ಸಾವಿರ ತಗೊಂಡಿರಲ್ಲ ಸರ್, ಐವತ್ತು ಸಾವಿರ ನಿಮ್ಮ ಸಿಬಿಲ್ ಸ್ಕೋರ್ ಚೆನ್ನಾಗಿರೋದಕ್ಕಿಂತ ನಿಮಗೆ ಸಾಲ ಕೊಟ್ಟಿದ್ದಾರೆ ಅವರು.
ಹಾಂ ಸರ್.
ಓಕೆ, ಈಗ ಏನಾಗುತ್ತಂದ್ರೆ ಸರ್, ಈಗ ಬಡ್ಡಿ ಮುಂಚಿತವಾಗಿ ಹೇಳಿಲ್ಲ ಇವರು ನಿಮಗೆ ಏನು ಮಾಡ್ತಾರೆ, ಏನು ಮಾಡ್ಬೋದು ನಿಮ್ಮ ಮೇಲೆ ಅಂತಂದ್ರೆ ಕಾನೂನು ಪ್ರಕಾರ ಕಾನೂನು ಪ್ರಕಾರವಾಗಿ ಅವ್ರು ನಿಮ್ಮ ಮೇಲೆ ಆಕ್ಷನ್ ತಗೋಕ್ ಬರೋದಿಲ್ಲ.
ಹಾಂ ಹಾಂ ಸರ್.
ಏನು ಮಾಡ್ತಾರೆ ಅಂದ್ರೆ ಒಂದು ಒಂದು ನೋಟಿಸ್ ಕಳ್ಸ್ತಾರೆ ಸರ್. ನೀವು ದುಡ್ಡು ಕಟ್ಟದೇ ಇದ್ರೆ ಒಂದು ನೋಟಿಸ್ ಕಳಿಸ್ಬಿಟ್ಟು ನಿಮ್ಮದು ಈ ಈಗ ನಿಮ್ಮ ಸಿಬಿಲ್ ಸ್ಕೋರ್ ಇದೆಯಲ್ಲ, ಸಿಬಿಲ್ ಸ್ಕೋರ್ನ ಡೌನ್ ಮಾಡಿಬಿಡ್ತಾರೆ ಅವರು.
ಹಾಂ ಸರ್.
ಅಂದ್ರೆ ರೈಟ್ ಆಫ್ ರೈಟ್ ಆಫ್ ಮಾಡಿಬಿಡ್ತಾರೆ ಸರ್ ಅಂತ.
ಅದೇ ಸರ್. ಹಾಂ, ಸಿವಿಲ್ ಕೋರ್ಸು ಡೌನ್ ಮಾಡ್ತಾರೆ ಸರ.
ಹ್ಞೂ ಸರ್.
ಆಮೇಲೆ ನಮ್ಮದು ಈಗೇನು ಯಾವುದು ನಮ್ಮದು ಅಕೌಂಟ್ ತ್ರೂ ಯಾವುದೋ ಯಾವ ದುಡ್ಡು ಬಂದು ಬೀಳ್ತಾ ಇರ್ತೈತಲ್ಲ, ಬಂದು ಬಿದ್ದ ತಕ್ಷಣನೇ ಅದನ್ನು ಕಟ್ ಮಾಡ್ಕೊಂಬಿಡ್ತಾರೆ ಸರ.
ಓಹೋ ಹೋ, ಈ ಥರ ಮಾಡ್ತಾ ಇದಾರಲ್ಲ ಇವರು.
ಹಾಂ ಹಾಂ ನಮ್ಮದು S B I B account ಐತೆ ಸರ. ಎಸ್ ಬಿ I ಅಕೌಂಟಿಗೆ ನಮ್ಮದು ಯಾವುದೋ ಇದು ದುಡ್ಡು ಬಂದು ಏನೋ ನಾವು ಗೌರ್ಮೆಂಟಿಂದ ಹಾಕಿಸ್ಲಿ, ಯಾವುದೋ ಒಂದು ಫಂಡ್ ಬರೋದೈತಿ ಅಂತಂದ್ರೆ ನಾವು ಯಾವುದಕ್ಕೂ ನಾವು ಇದು ಕೊಟ್ಟೇವಪ್ಪ ಅಂತಂದ್ರೆ ಅದು ಇದಕ್ಕೆ ಹೋಗ್ಬಿಡ್ತದೆ ಸರ್. ಅದನ್ನು ದುಡ್ಡನ್ನು ಅವ್ರು ಲಾಕ್ ಮಾಡಿ ಬಿಟ್ಟಿರ್ತಾರೆ ಸರ್ ಅವ್ರದ್ದು ಆಟೋ.
ಓಹೋ, ಅಂದ್ರೆ ನಿಮ್ಮ ಅಕೌ ಆಲ್ರೆಡಿ ನಿಮ್ಮ ಅಕೌಂಟ್ನ ಈ ಥರ ಚೆಕ್ ಮಾಡಿಬಿಟ್ಟೆ ನಿಮಗೆ ಅವ್ರು ಫೋನ್ ಮಾಡಿರೋದು, ಈ ಇವ್ರದ್ದು ಅಕೌಂಟ್ ಚೆನ್ನಾಗಿ ಮೇಂಟೈನ್ ಆಗ್ತೈತೆ, ಚೆನ್ನಾಗಿ ಬರ್ತದೆ ದುಡ್ಡು, ಇವ್ರಿಗೆ ಗಾಳ ಹಾಕಿ ಏನಾದ್ರು ಫೋನ್ ಮಾಡಿಬಿಟ್ಟು ಇವ್ರನ್ನ ಕಾಗೆ ಕಾಗೆ ಹಾಕ್ತಾರೆ ಅಂತೇಳಿ ಹಾರಿಸ್ಬಿಟ್ಟಾರೆ ನಿಮಗೆ. ಒಟ್ಟೆ ಸಾಲಗಾರರು ಮಾಡಿಬಿಟ್ಟಾರೆ ಅವರೇ ಅವರೇ.
ಹಾಂ ಹೌದು ಸರ.
ಹ್ಞೂ
ಈಗ ಅದನ್ನು ಬೇಕಾದ್ರೆ ನಿಮ್ಗೆ ಇನ್ನೇ ಸೊ ಇವತ್ತು ಶನಿವಾರ ಸರ, ಸೋಮವಾರ ಮಂಗಳವಾರ ಬೇಕಾದ್ರೆ ನಿಮ್ಗೆ ಅದು ನಿಮ್ಮ ವಾಟ್ಸಪ್ಪಿಗೆ ಅದು ಸ್ಟೇಟ್ಮೆಂಟದು ತೆಗೆದು ಹಾಕಂತಂದ್ರೆ ಅದನ್ನು ಬೇಕಾದ್ರೆ ಸ್ಟೇಟ್ಮೆಂಟ್ ತೆಗ್ದು ಹಾಕ್ತೇನೆ ಸರ್.
ಹ್ಞೂ ಹ್ಞೂ
ಅವ್ರು ಯಾವ ಥರ ದುಡ್ಡು ಕಟ್ ಮಾಡ್ಕೊಳ್ತಾ ಇದ್ದಾರೆ ನಮ್ಮದು ಪ್ರತಿ.
ಹ್ಞೂ ಸರ್, ಹ್ಞೂ ಹೌದು ಹೌದು ಸರ್. ಯಾಕಂದ್ರೆ ನೀವು ಬುಕ್ ಇಲ್ಲ ಸರ್ ಮನೇಲಿ ಆಯ್ತಾ ಸರ್ ಈಗ ಮನೇಲಿ?
ಏನು ಸರ ಸ್ಟೇಟ್ಮೆಂಟ್ ಸರ?
ಹ್ಞೂ ಸರ್, ಹ್ಞೂ ಸರ್.
ಇಲ್ಲ ಇಲ್ಲ ಸರ, ಅದನ್ನು ಸ್ಟೇಟ್ಮೆಂಟ್ ತೆಗ್ಸಿಲ್ಲ ಸರ. ನಾನು ಸ್ಟೇಟ್ಮೆಂಟ್ ಆಚೆ ಕಡೆ ಆ ಕ ಹಿಂದ್ಗಡೆ ತಿಂಗ್ಳು ತೆಗ್ಸಿದ್ದೀನಿ ಸರ.
ಹ್ಞೂ ಸರ್.
ಈಗ ಈ ಈ ತಿಂಗಳದ್ದು ಹೋದ ತಿಂಗಳದ್ದು ಸ್ಟೇಟ್ಮೆಂಟ್ ಸರ, ಹೋದ ತಿಂಗಳದ್ದು ಈ ತಿಂಗಳದ್ದು ಸ್ಟೇಟ್ಮೆಂಟ್ ತೆಗ್ಸಿದ್ದೀನಿ ಅಂತಂದ್ರೆ ನಿಮ್ಗೆ ಅವ್ರು ಯಾವ ಥರ ದುಡ್ಡು ಕಟ್ ಮಾಡ್ಕೊಂಡಾರ ಅನ್ನೋದು ನಿಮ್ಗೆ ಗೊತ್ತಾಗ್ತೈತೆ ಸರ.
ಹಾಂ ಸರಿ, ಅದೊಂದು ಸ್ಟೇಟ್ಮೆಂಟ್ ಹಾಕಿ ಸರ್. ಯಾಕಂದ್ರೆ ನಾವು ಪ್ರಸಾರ ಮಾಡ್ಬೇಕಂದ್ರೆ ನಮ್ಮ ಹತ್ರ ದಾಖಲಾತಿ ಇರ್ಬೇಕು ಸರ್. ಯಾಕಂದ್ರೆ ಒಂದೊಂದು ಎಚ್ ಡಿ ಎಫ್ ಅಂದ್ರೆ ಒಂದು ದೊಡ್ಡ ದೊಡ್ಡ ಸಂಸ್ಥೆ ಸರ್ ಅದು. ಅದ್ರ ಬಗ್ಗೆ ನಾವು ಅಪಪ್ರಚಾರ ಮಾಡಬಾರ್ದು ಅಂತೇಳಿ ಆ ಸ್ಟೇಟ್ಮೆಂಟ್ ನಮ್ಮ ಹತ್ರ ಇದ್ರೆ ಅದನ್ನಾಗೆ ನಾವು ಪ್ರಸಾರ ಮಾಡ್ಬೋದು ಸರ್.
ಹಾಂ ಸರ್.
ಸರ್ ಅವ್ರನ್ನ ಅವ್ರು ಮಾತ್ರ ನಮ್ಮ ಚಾನಲ್ ಮೇಲೆ ಕೇಸ್ ಹಾಕ್ಬಿಟ್ರೆ ಮತ್ತೆ ಆಮೇಲೆ ತೊಂದರೆ ಆಗುತ್ತೆ ಸರ್.
ಎಲ್ಲ ಕರೆಕ್ಟ್.
ಹಂಗಾಗಿ ಸ್ಟೇಟ್ಮೆಂಟ್ ಇದ್ರು ನಾವು ಅದ್ರ ಬಗ್ಗೆ ಹೋರಾಡ್ಬೋದು.
ಅಲ್ಲ
ಇಲ್ಲಿದೆ ನೋಡಿ, ನೀವು ಈ ಥರ ತಗೊಂಡಿದ್ದು ನೋಡಿ, ಈ ಥರ ತಗೊಂಡಿದ್ದು ನೋಡಪ್ಪ, ಇದು ತಪ್ಪು ಮತ್ತು ಇದಕ್ಕೆ ಸರಿ ಮಾಡಿಕೊಡಿ ಅಂತ ಕೇಳ್ಬೋದು ಸರ್ ನಾವು.
ಅಲ್ಲ ಕರೆಕ್ಟ್ ಬಿಡಿ ಸರ್. ಅವು ಇಲ್ಲ ಇಲ್ಲ ಸರ್, ಈಗ ಅದಕ್ಕೆ ಏನೈತಲ್ಲ ಸರ, ನಾ ಎಂದು ಲೋನ್ ತೊಗೊಂಡೀನಿ ಅಲ್ಲಿಲಿಂತ್ರ ಬೇಕಂತಂದ್ರೆ ನಾ ಸ್ಟೇಟ್ಮೆಂಟ್ ಹಾಕಿ ಅದಕ್ಕೆ ಆ ಸ್ಟೇಟ್ಮೆಂಟ್ ತೆಗ್ಸಿಸಿ ನಾನು ಬೇಕಾದ್ರೆ ನಿಮ್ಗೆ ಹಾಕ್ತೇನೆ ಸರ್ ಅದನ್ನು.
ಹ್ಞೂ
ಅದು ನಿಮಗೆ ಸರಿ ಅನ್ಸಾಕತ್ತೈತಪ್ಪ ಅಂತಂದ್ರೆ ಹಾಕಿರಿ.
ಹ್ಞೂ ಸರ್.
ಅದಕ್ಕೆ ಮುಂದೆ ಏನಾದರೂ ಪ್ರೊಸೀಜರ್ ಅವರಿಗೆ ನಾವು ಮಾತಾಡುವಂಥ ಕಾನೂನು ಐತಿ ಅಂತಂದ್ರೆ ಬೇಕಾದ್ರೆ ನಿಮ್ಗೆ ನಮ್ಗೆ ಸ್ವಲ್ಪ ಸಲಹೆ ಕೊಟ್ರು ನಾ.
ಇಲ್ಲ ಸರ್, ಅದು ಸರ್ ಇದು ಕೂಡ ಮೈಕ್ರೋ ಆ್ಯಪ್ನಲ್ಲಿ ಬರ್ತದೆ. ಮೈಕ್ರೋ ಆ್ಯಪಲ್ಲಿ ಬಂದ ಕೂಡ ಇವ್ರಿಗೆ ಲೈಸೆನ್ಸ್ ಇರುತ್ತೆ ಸರ್. ಎಚ್ ಡಿ ಎಫ್ ಅಂದ್ರೆ ಸ್ವಲ್ಪ ದೊಡ್ಡ ಸಂಸ್ಥೆ ಮ ಇದು ಇರುತ್ತೆ. ಬಟ್ ಅವ್ರು ಬಡ್ಡಿ ಜಾಸ್ತಿ ಹಾಕಿ ಸುತ್ತು ಮಾಡ್ತಾರೆ ಸರ್. ಹಂಗಾಗಿ ಅವ್ರು ಕಾನೂನು ಪ್ರಕಾರವಾಗಿ ಹೋರಾಟ ಮಾಡೋಕ್ಕಾಗಲ್ಲ ನಮ್ಮ ಮೇಲೆ. ಅಂದ್ರೆ ನಿಮ್ಮ ಮೇಲೆ ಸಾಲಗಾರ ಸಾಲಗಾರನ ಮೇಲೆ ಹೋರಾಟ ಮಾಡೋಕ್ಕಾಗಲ್ಲ.
ಹಾಂ ಸರ್.
ಒಂದು ನೋಟಿಸ್ ಕಳಿಸ್ತಾರೆ ನಿಮಗೆ, ಒಂದು ಬೆದರಿಕೆ ನೋಟಿಸ್ ಅಂದ್ರೆ ಲಾಯರ್ ಕಡೆಯಿಂದ ಬರುತ್ತೆ, ಇಲ್ಲ ಬ್ಯಾಂಕ್ ಕಡೆಯಿಂದ ಬರುತ್ತೆ.
ಬಟ್ ಅವರು ಯಾವುದೇ ಕಾರಣಕ್ಕೂ ಕೋರ್ಟಿಗೆ ಬರಲ್ಲ ಸರ್ ಅವರು.
ಹಾಂ ಸರ್.
ಯಾಕಂದ್ರೆ ನಿಮ್ಮ ಹತ್ರ ಬಡ್ಡಿ ಜಾಸ್ತಿ ಇಟ್ಕೊಂಡಿರ್ತಾರೆ ಸರ್, ಹಂಗಾಗಿ ಅವ್ರು ಕೋರ್ಟ್ ಹತ್ರ ಬರೋದೇ ಇಲ್ಲ, ಅವ್ರು ಕೇಸ್ ನಿಲ್ಲೋದಿಲ್ಲ ಸರ್.
ಹಾಂ ಸರ್.
ಅದು ನೀವು ಕಟ್ ಕಟ್ಟದೇ ಇದ್ರೆ ನಿಮ್ದು ರೈಟ್ ಆಫ್ ಮಾಡ್ತಾರೆ ಸರ್ ಅಷ್ಟೇ.
ಹಾಂ ಸರ್.
ಅದನ್ನ ಬಿಟ್ಟರೆ ಬೇರೆ ಏನು ಮಾಡೋಕ್ಕಾಗಲ್ಲ ಸರ್ ನಿಮ್ಮ ಮ್ಯಾಗ.
ಸರ್, ಆಮೇಲೆ ಇನ್ನೊಂದು, ಈಗ ಆ ಅಕೌಂಟನ್ನು ನಾವು ಬಂದ್ ಮಾಡೋಕ್ಕಾಗಲ್ಲ ಸರ್.
ಹಾಂ, ಬಂದ್ ಮಾಡ್ಬೋದು ಸರ್, ಬಂದ್ ಮಾಡ್ಬೋದು ಸರ್, ಬಂದ್ ಮಾಡ್ಬೋದು.
ಯಾವುದೇ ಯಾವುದೋ ಎಸ್ ಬಿ ಐ ಅಕೌಂಟ್ ಐತಲ್ಲ ಸರ್ ನಮ್ಮದು, ಆ ಅಕೌಂಟನ್ನು ನಾವು ಬಂದ್ ಮಾಡ್ಸೋಕೆ ಬರುತ್ತಾ?
ಹ್ಞೂ ಸರ್, ಹ್ಞೂ ಸರ್. ಹಾಂ, ಬರುತ್ತೆ ಸರ್. ಎಸ್ ಬಿ I, ನಿಮ್ದು ಎಸ್ ಬಿ ಐ ಬ್ಯಾಂಕ್ ಅಲ್ವಾ? ಹೋಗಿ ಅಲ್ಲಿ ಹೋಗಿ ನಾವು ಸರ್ ಅಕೌಂಟ್ ನಾವು ಕ್ಲೋಸ್ ಮಾಡ್ತಾ ಅಂದ್ರೆ ಕ್ಲೋಸ್ ಅದೊಂದು ಲೆಟ್ರ್ ತಗೊಳ್ತಾರೆ, ಸೈನ್ ಮಾಡಿ ಅರ್ಜಿ ಬರ್ಕೊಟ್ಟು ಬಂದ್ಬಿಟ್ರೆ ಅದು ಅಕೌಂಟೇ ಕ್ಲೋಸ್ ಮಾಡ್ತಾರೆ ಸರ್ ಅವರು.
ಹಾಂ ಸರ್. ಹಾಂ. ಮತ್ತು ಇವ್ರು ಏನು ಹೇಳ್ತಾರೆ, ಇಲ್ಲ ನಿಮ್ಮ ಸಾಲ ಐತಿಪ್ಪ ಅಂತಂದ್ರೆ ಅವ್ರು ಕ್ಲೋಸ್ ಮಾಡೋಂಗಿಲ್ಲ ಅಂತ ಹೇಳ್ತಾರೆ ಸರ್.
ಆ ಥರ ಸಂಬಂಧ ಸರ್, ಸಾಲ ಕೊಟ್ಟಿದ್ದು ಎಚ್ ಡಿ ಎಫ್ ಸಿ,
ಹಾಂ ಸರ್.
ನಿಮ್ದು ಅಕೌಂಟ್ ಇರೋದು ಎಸ್ ಬಿ ಐ.
ಹಾಂ ಸರ್, ಹೌದು.
ಮತ್ತು ಅದಕ್ಕೆ ಅದಕ್ಕೆ ಏನು ಸರ್ ಸಂಬಂಧ? ಕ್ಲೋಸ್ ಮಾಡ್ಕೊಂಡ್ ಬರ್ಬೋದು ಸರ್ ನೀವು.
ಅದೇ ಅವ್ರಿಗೆ ಒಮ್ಮೆ ಈ ಥರ ನಾವು ಕ್ಲೋಸ್ ಮಾಡಿದರೆ ಅದನ್ನು ಅಕೌಂಟನ್ನು ನಾ ಬಂದ್ ಮಾಡಿಸಿನಿ ಅಂತಂದರೆ ಅವ್ರು ಸೀದಾ ನೀವು ಹೇಳ್ದಂಗೆ ಒಂದು ಕೋರ್ಟ್ಗಾರ ನಮಗೆ ನೋಟಿಸ್ ಕಳಿಸ್ತಾರೆ, ನೋಟಿಸ್ ಕಳ್ಸಿ ಕೋರ್ಟ್ಗಾರ ಕಳಿಸ್ತಾರೆ ಕರಿತಾರೆ, ಇಲ್ಲ ಅಂತಂದ್ರೆ ಇದು ಮಾಡ್ತಾರೆ ಸರ್. ಅಲ್ಲಿ ನಾವು ಬೇಕಾದಂಗೆ ನಮ್ಗೆ ಈ ಥರ ಮಾಡ್ಯಾರ ಅಂತ ಎಲ್ಲ ದಾಖಲೆಗಳನ್ನು ನಾವು ತೊಗೊಂಡೋಗಿ ಅಲ್ಲಿ ಮಾತಾಡ್ಬೋದು ಸರ್.
ಹಾಂ ಹಾಂ ಮಾತಾಡ್ಬೋದು ಸರ್, ಮಾತಾಡ್ಬೋದು ಮಾತಾಡ್ಬೋದು. ಆ ಕೋರ್ಟಿಗೆ ಬರಲ್ಲ ಸರ್ ಅವರು.
ಹಾಂ ಸರ್. ಕೋರ್ಟ್
ಯಾಕಂದ್ರೆ ಕೋರ್ಟಿಗೆ ಬರಲ್ಲ ಸರ್ ಅವರು. ಒಂದು ನೋಟಿಸ್ ಕಳಿಸ್ತಾರೆ, ಕೋರ್ಟಿಗೆ ಬರೋ ಅಂತ ಹೇಳ್ತಾರೆ, ಅವರು ಬರಲ್ಲ, ನೀವು ಹೋಗ್ಬೇಕಷ್ಟೇ. ಅವ್ರು ಬಂದು ಅವ್ರು ಬಂದ್ರು ಬಂದ್ರು ಕೂಡ ಯಾಕಂದ್ರೆ ಸಿಗೇ ಬರ್ತಾರಲ್ಲ ಸರ್, ಹೆಚ್ಚಿಗೆ ಹೆಚ್ಚುವರಿ ಬಡ್ಡಿ ತಗೊಂಡಿರ್ತಾರಲ್ಲ, ಹಂಗಾಗಿ ಸಿಗೇ ಬರ್ತಾರೆ ಸರ್, ಅವ್ರು ಬರೋದಿಲ್ಲ.
ಹಾಂ ಹಾಂ ಬರಲಿಲ್ಲ ಅಂತಂದ್ರೆ ಅದು ನೋ ಅಲ್ಲ, ನೋಟಿಸ್ ಕಳಿಸಿ ಅವ್ರು ಬರಲಿಲ್ಲ ಅಂತಂದರೆ ನಾವು ಅವ್ರು ಕೋ ಹೋಗಿ ಹಾಜರಾದಿಪ್ಪ ಅಂತಂದ್ರೆ ಅವ್ರ ಕೇಸ್ ಬಿದ್ದೋಗ್ಬಿಡ್ತದೆ ಸರ್ ಅದು.
ಹ್ಞೂ, ಹಂಗಾಗಿ ಸರ್. ಹ್ಞೂ, ಅದೇ ಅದೇ ಸರ್, ಬಿದ್ದೋಗುತ್ತೆ ಬಿದ್ದೋಗುತ್ತೆ ಅದನ್ನೇ ಹೇಳ್ತಾರೆ ನಿಮ್ಮದು ರೈಟ್.
ಹಾಂ, ಯಾಕಂತಂದರೆ ನಾವು ನಾವು ಅವರು ಕೋರ್ಟ್ ನಮ್ಮನ್ನು ಕರೆದಾಗ ಅಂತಂದ್ರೆ ನಾವು ಹೋಗಿ ಹಾಜರಾಗ್ತೀವಿ. ಅದೇ I I D F C ಬ್ಯಾಂಕ್ನವ್ರು ಬಂದು ಅದಕ್ಕೆ ಸರಿಯಾಗಿ ಉತ್ತರ ಕೊಡಲಿಲ್ಲಪ್ಪ ಅಂತಂದರೆ ಕೇಸ್ ಇವ್ರದ್ದೇ ತಪ್ಪೈತೆ ಅಂತ ಗ್ಯಾರಂಟಿ ಬಿದ್ದೋಗ್ತದೆ ಸರ್ ಅದು.
ಹ್ಞೂ sir, ಹಾಂ, ಕೇಸ್ ಬಿದ್ದೋಗುತ್ತೆ ಸರ್. ಏನಾಗುತ್ತೆ ಅಂದ್ರೆ ನಿಮಗೆ ರೈಟ್ ಆಫ್ ಮಾಡ್ಬಿಡ್ತಾರೆ ಸರ್. ಮತ್ತೆ ನೀವು ಯಾವ್ದಾದ್ರು ವೆಹಿಕಲ್ ತಗೋಬೇಕು, ಬೈಕ್ ತಗೋಬೇಕು, ಕಾರ್ ತಗೋಬೇಕು ಅಂತ ಲೋನ್ ಲೋನ್ ತಗೋಬೇಕು ಹೋಗ್ತೀರಲ್ಲ ಸರ್, ಅವಾಗ ನಿಮ್ಮದು ಬ್ಲಾಕ್ ಬ್ಲಾಕ್ ಲಿಸ್ಟಲ್ಲಿ ತೋರಿಸುತ್ತೆ.
ಹಾಂ ಸರ್.
ನಿಮ್ಮ ದಿನ ಎಷ್ಟು ನೋಡು, ಬರೀ ಒಂದು ಐವತ್ತು ಸಾವಿರ ತಗೊಂಡಿರಲ್ಲ, ಅದ್ರದ್ದು ಐವತ್ತು ಸಾವಿರದ್ದೇ ನಿಮ್ಮ ಕೈಲಿ ಕಟ್ಟಕ್ಕೆ ಆಗ್ತಾ ಇಲ್ಲ, ನಿಮಗೆ ಲಕ್ಷಗಟ್ಟಲೆ ಹೆಂಗೆ ಕೊಡ್ಬೇಕಂತ ಕ್ವಶನ್ ಮಾಡ್ತಾರೆ ಸರ್ ಅವರು.
ಹಾಂ ಹಾಂ
ಆ ಯಾರು ಫೈನಾನ್ಸ್ ಮಾಡ್ಬೇಕಂತ ಇರ್ತಾರಲ್ಲ ಅವರು ಕ್ವಶನ್ ಮಾಡ್ತಾರೆ.
ಹಾಂ
ಆ ಥರ ಆಗುತ್ತೆ ಸರ್.
ಹಾಂ ಅದೇ ಸರ್, ಈಗ ಅದಕ್ಕೆ ಏನು ಮಾಡ್ಬೇಕು ಅನ್ನೋದೇ ಅರ್ಥ ಆಗ್ತಾ ಇಲ್ಲ.
ಅದೇ ಸರ್, ಕ್ಲಿಯರ್ ಎಷ್ಟೊತ್ತಿದ್ರು ನಾವು ಕ್ಲಿಯರ್ ಮಾಡ್ಕೊಂಡ್ ಬರಲೇಬೇಕು. ಅದರಲ್ಲಿ ಆಲ್ರೆಡಿ ಬಿದ್ದುಬಿಟ್ಟಿದ್ವಿ. ಇದು ಅವರಿಗೆ ಆರ್ B I licence ಕೂಡ ಐತೆ ಸರ್.
ಹಾಂ sir.
ಅಂದ್ರೆ ಅವ್ರು ಕೋರ್ಟಿಗೆ ಬರಲ್ಲ. ಯಾಕೆ ಬರಲ್ಲ ಅಂದ್ರೆ ಇದೇ ಥರನೇ ಬಡ್ಡಿ ಜಾಸ್ತಿ ಆಡೋದಕ್ಕೋಸ್ಕರ ಬರಲ್ಲ. ನಿಮ್ಮ ನಿಮ್ಮ ಮೇಲೆ ಅಧಿಕಾರ ಚಲಾಯಿಸಕ್ಕೆ ಏನಾಯ್ತು ಅವ್ರಿಗೆ ಅಂದ್ರೆ ರೈಟ್ ಆಫ್ ಮಾಡೋದು, ಇನ್ನೊಂದು ಬಿಟ್ಟರೆ ಬೇರೆ ಆಪ್ಷನ್ ಇಲ್ಲ ಅವ್ರಿಗೆ.
ಹಾಂ ಓಕೆ ಓಕೆ ಸರ, ನಾನು ಮಾಹಿತಿ ಕೊಟ್ಟಿದ್ದಕ್ಕೆ thanks sir. ಆದರೂ ನಾನು ನಿಮ್ಗೆ ಅದನ್ನು ಇದು ತಕ್ಕೊಂಬಂದು ಎಲ್ಲ ಅವನ್ನ ಸ್ಟೇಟ್ಮೆಂಟ್ ತಕ್ಕೊಂಬಂದು ನಿಮ್ಗೆ ವಾಟ್ಸಪ್ ಮಾಡಿ ಇನ್ನೊಂದು ಸಲ ಫೋನ್ ಮಾಡ್ತೀನಿ ಸರ, ಮಾತಾಡ್ತೀನಿ.
ಹ್ಞೂ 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 ಮಾತಾಡಿ ಸರ್, ಹಂಗೇನಿಲ್ಲ. ಬಟ್ ಇವತ್ತಿಂದ ಹಾಕಂದ್ರೆ ಅದನ್ನು ಯೂಟ್ಯೂಬಲ್ಲಿ ಹಾಕ್ತೀನಿ ಸರ್, ಅದು ಕಾಲ್ ರೆಕಾರ್ಡ್ ಇರುತ್ತೆ. ಹಾಕಂದ್ರೆ ಹಾಕ್ತೀನಿ, ಬೇಡ ಅಂದ್ರೆ ಕೆಲಸ ಮಾಡ್ತೀನಿ ಸರ್ ಅಷ್ಟೇ.
ಇಲ್ಲ ಇಲ್ಲ ಹಾಕಿ ಹಾಕಿ ಸರ್, ಹಾಕಿ, ಏನು ಪರವಾಗಿಲ್ಲ.
ಯಾಕಂದ್ರೆ ನಾಲ್ಕು ಜನ ಲೋನ್ ತಗೊಂಡ್ರೆ ಸ್ವಲ್ಪ ಯೋಚನೆ ಮಾಡಿ ತಗೋಬೇಕು. ಯಾವುದೇ ಫೈನಾನ್ಸಲ್ಲಾದರೂ ಬ್ಯಾಂಕಲ್ಲಾದರೂ ಲೋನ್ ತಗೊಂಬಂದ್ರೆ ಯೋಚನೆ ಮಾಡಿ ತಗೋಬೇಕು, ಏನು ಬಡ್ಡಿ ಎತ್ತ.
ಹೌದು ಸರ್, ಹೌದು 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 ನಾ
ಈಗ ನೋಡಿ ಲೋನ್ ಈಗ ಯಾಕಂದ್ರೆ ಸರ್ ನಾವು ಮಾಧ್ಯಮ ವರ್ಗದಂಥವ್ರು, ಇವಾಗ ನಾನು ಡ್ರೈವರ್ ಸರ್, ನನಗೆ ಯಾರೋ ಲೋನ್ ಕೊಡ್ತಾರೆ ಅಂದ್ರೆ ಆಯ್ತು ಹೇಳ್ರಿ ಅಂತ ನಾವು ಒಪ್ಕೊಂಡ್ಬಿಡ್ತೀವಿ. ಬಟ್ ಅದೇನಂತ ಪ್ರೊಸೀಜರ್ ಕೂಡ ಕೇಳೋದಿಲ್ಲ, ಬಂದ್ರೆ ಸಾಕಂತ ಕಾಯ್ತಿರ್ತೀವಿ.
ಹಾಂ
ಇಂಥವನ್ನೇ ಟಾರ್ಗೆಟ್ ಮಾಡಿ ಹಿಂಗೆ ಲೋನ್ ಕೊಟ್ಕೊಂಡು ಇವ್ರನ್ನೆಲ್ಲ ಸಿವಿಲ್ ಹಾಳು ಮಾಡಿಬಿಟ್ರೆ ಮುಂದೆ ಜೀವನ ಹೆಂಗೆ ಸರ್ ಅವ್ರದ್ದು?
ಇಲ್ಲ ಸರ್, ಈಗ ಹಾಗೆ ಆಗಿದೆ ನಮ್ಮದು.
ಹ್ಞೂ
ಸಿಬಿಲೂ ಹಾಳು ಮಾಡಿಟ್ಟಿದ್ದಾರೆ, ಆಮೇಲೆ ಹೊಳ್ಳಿ ಸಿಕ್ಕಾಪಟ್ಟೆ ಬಡ್ಡಿನೂ ತಿಂತಾ ಇದ್ದಾರೆ ನಮ್ಮದು. ಅದಕ್ಕೆ ಅವರಿಗೆ
ಹೌದು ಸರ್, ಹೌದು. ಅದು ಪ್ರತಿಯೊಂದು ನಮ್ಮ ಕರ್ನಾಟಕ ಅಂತಲ್ಲ, ಇಡೀ ನಮ್ಮ ದೇಶದಾಗೆ ಹಿಂಗೆ ಮೈಕ್ರೋ ಫೈನಾನ್ಸ್ ಬಂದು ಎಲ್ಲ ಹಾಳು ಮಾಡ್ತಾ ಇದೆ ಸರ್. ಕೆಲವರಿಗೆ ಉಪಯೋಗ ಆಗಿದಾವೆ, ಇಲ್ಲ ಅಂತ ಹೇಳ್ತಾ ಇಲ್ಲ, ಕೆಲವ್ರಿಗೆ ಈ ಥರ ಅನ್ಯಾಯ ಆಗಿದಾವೆ. ಅದನ್ನ ನಾವು ಎಚ್ಚೆತ್ಕೋಬೇಕು ಸರ್ ಮೇನ್.
ಇಲ್ಲ ಅವು ಇಲ್ಲ ಸರ್, ನಾವು ಸಾಕಾಗಷ್ಟು ಇವು ಮೈಕ್ರೋ ಫೈನಾನ್ಸ್ ಒಳಗೆ ನಾವು ಸಾಲ ಮಾಡಿದ್ದೇವೆ, ಸಾಲ ತೊಗೊಂಡು ಸಾಲ ಕಟ್ಟಿದ್ದೇವೆ, ಹೊಳ್ಳಿ ಮನೆ ಹಾಕಿದ್ದೇವೆ.
ಹ್ಞೂ
ಆದರೆ ಈ ಥರ ಇವರು ಈ ಥರ ಬಡ್ಡಿ ವ್ಯವಹಾರ ನಾವು ಎಲ್ಲಿ ನೋಡಿಲ್ಲ ಸರ್.
ಹ್ಞೂ ಅದೇ ಸರ್ ಆಗ್ತದೆ.
ಐವತ್ತು ಸಾವಿರ ಎಪ್ಪ ಐವತ್ತು ಸಾವಿರ ಎಪ್ಪತ್ತು ಸಾವಿರಗಟ್ಟಲೆ ತೊಗೊಂಡು ಅವ್ರು ಎಷ್ಟು ಬಡ್ಡಿ ತೊಗೋಬೇಕು ಅಷ್ಟೇ ಬಡ್ಡಿ ತೊಗೊಂಡಾರ. ನಮಗೆ ಹೊಳ್ಳಿ ರೀ ಲೋನ ಪ್ರತಿಯೊಂದು ಕಂತೂ ನಾವು ಚಾಚು ತಪ್ಪಲಾರ್ದಂಗೆ ಕಟ್ಟೇವಿ ಸರ್.
ಹ್ಞೂ
ಆದ್ರೆ ನಮ್ಗೆ ಅಷ್ಟೊಂದು ಬಡ್ಡಿ ಯಾರೂ ತಿಂದಿಲ್ಲ ಸರ್.
ಹ್ಞೂ ಹ್ಞೂ
ಆದರೆ ಇದೇ ಇದೇ ಫೈನಾನ್ಸ್ನವ್ರು ನಮಗೆ I D F C bank ಅಂತಂದು ಕರೆ ನಮಗೆ ಮೋಸ ಮಾಡಿಬಿಟ್ರು ಇವರು.
ಹಾಂ ಏನು ಹ್ಞೂ
ಈಗ ಹೊಳ್ಳಿ ನಿನ್ನೆ ಇವತ್ತು ಬೆಳಗ್ಗೆ ಸರ್ ನಾನು ಒಬ್ಬರು ಫೋನ್ ಮಾಡಿದ್ರು.
ಹ್ಞೂ ಹ್ಞೂ
ಅದಕ್ಕೆ ನಂದು ಇನ್ನು ಎಷ್ಟು ಕಂತು ಉಳಿದಿದೆ ಅದನ್ನು ಲೆಕ್ಕ ಮಾಡಿ ಹೇಳಿ, ಇನ್ನು ನಾ ದುಡ್ಡು ಎಷ್ಟು ಕಟ್ಟಬೇಕು ಅಂತ ಕೇಳಿದರೆ ಇನ್ನೂ ಐವತ್ತು ಸಾವಿರ ರೂಪಾಯಿ ಕ ಇನ್ನೂ ನಲವತ್ತೇಳು ಸಾವಿರ ನೀವು ರಿಟರ್ನ್ ದುಡ್ಡು ಕಟ್ಟಬೇಕು.
ಹ್ಞೂ
ಹತ್ತು ಕಂತು ಕಟ್ಟೇನಿ ಸರ್ ನಾನು ಈಗ ಸದ್ಯ.
ಅಂದರೆ ಇಪ್ಪತ್ತು ಚಿಲ್ಲರೆ ಕ ಇಪ್ಪತ್ತು ಸಾವಿರದ ಇಪ್ಪತ್ತೈದು ಸಾವಿರ ಚಿಲ್ಲರೆ ಕಟ್ಟಿರೋದು ಅದೆಲ್ಲ ಬಡ್ಡಿಗೆ ಹೋಗಿದೆ ಈಗ.
ಹಾಂ ಸರ್, ಇನ್ನೂ ನಲವತ್ತೇಳು ಸಾವಿರ ಕಟ್ಟಬೇಕು ನೀವು ಅಂತೇಳಿ ಹೇಳಿದರು. ಅದಕ್ಕೆ ಕಂತು ಲೆಕ್ಕಕ್ಕೋ ಏನು ಬಡ್ಡಿ ಬಿಟ್ಟು ಅಂತ ಕೇಳಿದೆ.
ಹ್ಞೂ
ಇಲ್ಲ ಸರ್, ಅದನ್ನು ಲೆಕ್ಕ ಮಾಡಿ ಹೇಳ್ತೇವೆ ಅಂತ ಹೇಳಿದರು.
ಹ್ಞೂ ಸರ್.
ಹೊಳ್ಳಿ ಫೋನೇ ಮಾಡಿಲ್ಲ.
ಇಲ್ಲ ಸರ್, ಬಿಟ್ಟಂಗೆಲ್ಲ ಜಾಸ್ತಿ ಆಗ್ತಿರುತ್ತೆ ಸರ್ ಅದು. ಸ್ವಲ್ಪ ಹೋಗಿಬಿಟ್ಟು ಆಫೀಸ್ ಹತ್ರ ಹೋಗಿದ್ರೆ ಹೋಗಿ ಕ್ಲಿಯರ್ ಮಾಡ್ಕೊಂಬರ್ತಾರೆ ಸರ್, ಆದಷ್ಟು ಬೇಗ ಕ್ಲಿಯರ್ ಮಾಡ್ಕೊಂಡು. ಯಾಕಂದರೆ ಅದು ಸ್ವಲ್ಪ ಕ್ಲಿಯರ್ ಮಾಡ್ಕೊಂಡು ನೆಕ್ಸ್ಟ್ ಅದು ಕೈ ಮುಗಿದು ಬಂದ್ಬಿಟ್ರಿ ಸರ್, ಸಾಕು ನಿಮ್ಮ ಸವಾಸ, ನನ್ಗೆ ಈ ಥರ ಯಾರಿಗೆ ಮಾಡಕ್ಕೆ ಹೋಗಬೇಡಿ ಅಂತ ಹೇಳಿ ಬಂದ್ಬಿಡಿ ಸರ್. ಯಾಕಂದ್ರೆ ಸಿವಿಲ್ ಹಾಳಾಗೋದ್ರೆ ಸರ್, ಮತ್ತೆ ಇವು ನಿಮ್ದು ಏನೋ ಬೇರೆ ಪ್ಲಾನ್ ಇರ್ತಾವೆ, ಕಾರ್ ತಗೋಬೇಕು ಇಲ್ಲ ಮನೆ ಲೋನ್ ತಗೋಬೇಕು ಅಂತಂದು ಹೋಗ್ತಿರ್ತೀರಿ, ಅದಕ್ಕೆಲ್ಲ ತೊಂದರೆ ಭಾಳ ಆಗಿಬಿಡುತ್ತೆ ಸರ್.
ಓಕೆ ಓಕೆ ಹಾಂ
ಹಂಗಾಗಿ ಬರೀ ಐವತ್ತು ಸಾವಿರಕ್ಕೋಸ್ಕರ ನಿಮ್ಮ ಮರ್ಯಾದೆಯಿಂದ ಎಲ್ಲ ತಗೋಬೇಕಾಗುತ್ತೆ, ಅಂದರೆ ನಿಮ್ಮ ಸಿವಿಲ್ ಮರ್ಯಾದೆ ತಗೋಬೇಕಾಗುತ್ತೆ.
ಅದೇ ಸರ್, ಅದೇ ಏನೆಲ್ಲ ಇದನ್ನು ಯೂಟ್ಯೂಬ್ಗೆ ಹಾಕಿ ಸರ್, ಅದು ಅವ್ರಿಗೂ ಒಂದು ಸ್ವಲ್ಪ ಈ ಮುಂದೆ ಗ್ರಾಹಕರಿಗೆ ಮುಂದಿನ ಜನರಿಗೂ ಸ್ವಲ್ಪ ಇವ್ರದ್ದು ಗೊತ್ತಾಗಲಿ.
ಹ್ಞೂ ಹೌದು ಹೌದು, ಗೊತ್ತಾಗುತ್ತೆ ಸರ್, ಗೊತ್ತಾಗುತ್ತೆ.
ಇವ್ರ I D I D ಹಾಂ
ಯಾವ ಯಾವ ಥರ ಮಾಡಬೇಕು, ಯಾವ ಥರ ಇರ್ ಇರ್ಬೇಕಂತ ಗೊತ್ತಾಗುತ್ತೆ ಸರ್. ಹೌದು.
I D F C ಬ್ಯಾಂಕ್ನವರು ಅಂತ ಅಂದ್ಕರ್ಲೆ ಇವರು ಗೌರ್ಮೆಂಟ್ ನಮ್ಮದು ಜಾಸ್ತಿ ಬಡ್ಡಿ ತಿನ್ನಲ್ಲ ಅಂತ ಹೇಳಿ ಕರೆ ಇವ್ರು ತೊಗೊಂಡಿದ್ದು ಬಡ್ಡಿ
ಹ್ಞೂ ತಿಂತಾ ಇದಾರಲ್ಲ, ಇದು ಗೊತ್ತಾಗ್ತೈತೆ ಅಂತ ಒಂದು ಗೊತ್ತಾಗ್ಬೇಕು ಸರ್ ಜನಗಳಿಗೆ.
Okay okay sir.
ಹಾಂ, ಸರಿ ಸರ್. ಈ ಧರ್ಮ ಧರ್ಮಸ್ಥಳ ಸಂಘದಲ್ಲಿ ಏನಾದ್ರು ಇದ್ದೀರಾ ಸರ್ ನೀವು?
ಧರ್ಮಸ್ಥಳ ಸಂಘ ಒಳಗೆ ಸರ್ ಅವರು ಎಲ್ಲ ಪ್ರಾಬ್ಲಮ್ ಅವರು ತನಕ.
ಏನು ಸರ್?